ಸೀಮಾ, ಮನೆ ತುಂಬಾ ಚೆನ್ನಾಗಿದೆ ಅಲ್ಲ ಮಾರಿಯರ್ದು? ಹ್ಞೂ, ತುಂಬಾ ಚೆನ್ನಾಗಿದೆ. ಮನೆ ಬಿಟ್ಟು ಹೋಗಕ್ಕೆ ಮನ್ಸಾಗುವಲ್ದು. ಅವ್ರ ಅತ್ತಿನಾರು ಬಂದ್ರೆ ಅಷ್ಟೇ ನಮ್ಮ ಕತೆ. ಅಯ್ಯೋ ಬಿಡಲೇ, ಅವ್ರ ಅತ್ತೆ ಬಂದ್ರೆ ನಾನಿದ್ದೀನಿ, ಅದೇನ್ ಮಾಡ್ಕೊಂಡ್ರೆ ಮಾಡ್ಕೊಂಡ್ಲೆ, I don't care, ನಾನಿದ್ದೀನಿ, ಎದ್ರು ಬೇಡ್ರಿ, ಓಕೆ?
Aha.
ಏನ್ರೇ, ಏನು ಗೊಣಗ್ತಿದ್ದೀರಾ? ಏನ್ ಸಮಾಚಾರ? ಬನ್ರೇ ಹೋಗೋಣ. ಹೆಂಗಿದೆ ನನ್ ಗೆಟಪ್? Wow, amazing. ಈ ಗೆಟಪ್ ನಲ್ಲಿ ಏನಾದ್ರೂ ನಿಮ್ಮ ಅತ್ತೆ ನೋಡ್ಬೇಕು, ಸಖತ್ತಾಗಿರುತ್ತೆ. ಹಾ, ಏನು ಅತ್ತೆನಾ? ಏ ಸುಮ್ನಿರೆ ಪಿಂಕಿ, ಮೊದ್ಲೇ ನನ್ನ ಅತ್ತೆ ಅಂದ್ರೆ ಬಾಯ್ ಬಿಡ್ತೀನಿ. ಮೊದ್ಲೇ ಖುಷಿಯಿಂದ ಇದ್ದೀನಿ, ಹೊರಗೆ ಹೋಗೋ ಟೈಮ್ನಲ್ಲಿ ನಮ್ಮ ಅತ್ತೆ ಅಂತ ಹೇಳಿ ಎದುರಿಸ್ತೀಯಲ್ಲ, ಸುಮ್ನಿರೇ ಪಿಂಕಿ ಡಾಂಕಿ. ಹಾ ಸರಿ ಸರಿ, ಬರ್ರಿ ಹೋಗೋಣ, ಟೈಮ್ ಆಕತ್, ಬರ್ರಿ ಬೇಗ ಬೇಗ. ಎಲ್ಲ ರೆಡಿನಾ? ಬರ್ರಿ. ಏ ಸೀಮಿ, ಬಂದೀರೇ? ನಾನು ವ್ಯಾನಿಟಿ ಬ್ಯಾಗ್ ಇಲ್ಲ ಬಿಟ್ಟು ಬಂದ್ಬಿಟ್ಟೆ, ನೀ ತಡಿಯೇ ಬಂದೆ. ಏನೇ ಮುರಿ ಹಿಂಗ ಪೋಸ್ ಕೊಡ್ತಿದ್ಯಾ, ಏನ್ ಸಮಾಚಾರ? ಲೇ ಸ್ಟೂಪಿಡ್, ಪೋಸ್ ಕೊಡ್ತಾ ಇದ್ದೀನಿ ಅಂದ್ರೆ ಒಂದು ಫೋಟೋ ತೆಗಿಬೇಕು ಅಂತ.
ಓಕೆ ಓಕೆ, ನಾನು ಫೋಟೋ ತೆಗಿತೀನಿ, ಎಲ್ಲರೂ ನಿಂತ್ಕೊಳ್ಳಿ ಬೇಗ ಬೇಗ, ಗ್ರೂಪ್ ಫೋಟೋ.
ಏ ಎಲ್ಲಾರು ಗ್ಲಾಸ್ ಹಾಕೇಳ್ರಿ, ಅವಳು ಮಾತ್ರ ರಾಣಿ ಗ್ಲಾಸ್ ಹಾಕೊಂಡು ನಿಂತಾಳೆ, ನಾವು ಮಾತ್ರ ಹಂಗೆ ನಿಂತ್ಕೊಳ್ಳೋದಾ? ನಾವು ಗ್ಲಾಸ್ ಹಾಕೊಂಡು ಸ್ವಲ್ಪ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡೋಣ, ಹಾಕೊಳ್ರಿ ಎಲ್ಲಾರು ಕೂಲಿಂಗ್ ಗ್ಲಾಸು. ಓಕೆ ತೆಗಿಯೋ, ಎಲ್ಲ ರೆಡಿ ಆಗಿದೀವಿ. ಇವಾಗ ನಾನ್ ತೆಗಿತೀನಿ, ಕ್ಯಾಮ್ರಾ ಕೊಡಿ ಇಲ್ಲಿ, ಹೋಗ್ ನೀನ್ ನಿಂತ್ಕೋ ಹೋಗು. ರೆಡಿನಾ? ನನ್ಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ನಿಮ್ಮ ಜೊತೆ ಇವತ್ತು ಟೈಮ್ ಸ್ಪೆಂಡ್ ಮಾಡ್ತಿರೋದಕ್ಕೆ. ಮನ್ಸಿಗೆ ಎಷ್ಟು ಸಮಾಧಾನ ಆಗ್ತಿದೆ. ದಿನ ನಮ್ಮ ಅತ್ತೆ ಮಾತು ಕೇಳಿ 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 ಸಾಕಾಗಿರುತ್ತೆ. ಹಂಗಿರ್ಬೇಡ, ಹಿಂಗಿರು, ಹಿಂಗಿರ್ಬೇಡ, ಹಂಗಿರು. ಯಪ್ಪ, ಮದ್ವೆ ಆದ್ಮೇಲೆ ಎಲ್ಲಾ ಸ್ವಾತಂತ್ರ್ಯನೂ ಕಳ್ಕೊಂಡ್ಬಿಟ್ಟಿದೀನಿ ಕಣೆ ಪಿಂಕಿ. ಹೋಗ್ಲಿ ಬಿಡೆ ಮಾರಿ, ಬೇಜಾರು ಮಾಡ್ಕೋಬೇಡ, ಏನ್ ಮಾಡಕ್ಕಾಗುತ್ತೆ? ಇವತ್ತು ನೀನ್ ಅನ್ಭವಿಸ್ತದೀಯ, ನಾಳೆ ನಾವು ಇದೇ ತರ ಅನ್ಭವಿಸ್ಬೇಕು ಏನು? ನೀ ಹೇಳೋದ್ ನೋಡಿದ್ರೆ ನಾವು ಮದ್ವೆ ಏನಾಗೋದ್ ಬೇಡನೋ ಅನಿಸ್ತಾ ಇದೆ.
ಅಯ್ಯೋ ಅಮ್ಮ ತಾಯಂದ್ರ, ಹಂಗೆ ನಾನು ನಿರ್ಧಾರ ಮಾಡಿಬಿಟ್ಟಿರಿ. ಮತ್ತು ನಮ್ಮಂಥ ಬಡಪಾಯಿ ಹುಡುಗರು ಎಲ್ಲ ಒಂಟಿ ಸಿಂಗಲ್ ಆಗಿರ್ಬೇಕಾಕತಿ.
Oh my god.
ಯಾರೋ ಒಬ್ರಿಬ್ರು ಮಾಡ್ತಾರೆ ಅಂದ್ ಎಲ್ಲಾರ ಮನೆಯಲ್ಲೂ ಹಂಗೆ ಇರ್ತಾರೆ ಅಂತ ತಿಳ್ಕೊಳ್ಳೋದು ನಿಮ್ಮ ಮೂರ್ಖತನ.
ಒಂದ್ ನಿಮಿಷ ಇರ್ರಿ, ಯಾರು ಮಾತಾಡ್ಬೇಡ್ರಿ, ನನ್ ಗಂಡ ಫೋನ್ ಮಾಡ್ತಿದ್ದಾನೆ, ಏನ್ ಕೇಳ್ತೀನಿ. ಆ, ಏನು ಎಷ್ಟು ಬೇಗ ಬಂದ್ಬಿಟ್ರಾ? ನಾಳೆ ಬರ್ತೀನಿ ಅಂದಿಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ನಿಮ್ಮ ಅವ್ವ ಇನ್ನೊಂದ್ ದಿವಸ ಇದ್ ಬರಕ್ಕೆ ಏನ್ ರೋಗ ಆಗಿತ್ತಂತೆ, ಇಷ್ಟ್ಲಾಗ ಬಂದ್ಬಿಟ್ಲನ. ಆ ಮುದುಕಿನ ನೋಡ್ಕೊಂಡ್ಬಿಟ್ಟು ಅಲ್ಲೇ ಓಡ್ ಬಂದಳನ. ನಾಳೆ ಬರ್ತಾಳಂತೇಳಿ ನಾನು ನನ್ನ ಫ್ರೆಂಡ್ಸ್ ಜೊತೆ ಹೊರ ಬಂದಿದ್ದೀನಿ, ಅಲ್ಲೇ ಬಂದ್ಬಿಟ್ಲನ ನಿಮ್ಮವ್ವ. ಏನು ಹೇಳಿ ಮ್ಯಾನೇಜ್ ಮಾಡಿದಿ? ಹಾಂ ಹಾಂ ಸರಿ ಸರಿ ಆಯ್ತು ತಗೋ, ಬರ್ತೀನಿ. ಈ ಪಟ್ಟಿನ ಬೇಸಕದ ಬೇಸಕದ ಮುದುಕಿ. ಹ್ಞೂ ಏನಾತೆ ಮರಿ, ಯಾಕ ಸಿಟ್ ಮಾಡ್ಕೊಂಡಿಯಲ್ಲ, ಏನಾತೆ? ಆ ದೇವ್ರು ನನ್ನ ಹಣೆ ಬರ್ದಾಗ ಸಂತೋಷ ಅನ್ನೋದೇ ಬರ್ದಿಲ್ಲ ಅನ್ಸ್ತತವ ಮದುವೆ ಆದ್ಮೇಲೆ. ಆ ಮುದುಕ್ ಬಂದಾಳಂತ ನಮ್ಮ ಅತ್ತೆ, ನಮ್ಮ ಅತ್ತೆ ಅನ್ಸ್ಕೊಂಡಾಕಿ ಅಲ್ಲ ಓಡ್ ಬಂದಾಳಂತ. ಅಲ್ಲಿ ಸಾಕಾಗೈತನ, ಇಲ್ಲಿ ಸೊಸೆ ಜೀವ ತಿನ್ಬೇಕಲ್ಲ, ಅಲ್ಲ ಓಡ್ ಬಂದ. ಆ ಮುದುಕಿಗೂ ಇಷ್ಟ ಇಲ್ಲ ನಾವು ಹೊರ ಬಂದಿರೋದು, ನಮ್ಮ ಅತ್ತಿಗೆ. ಈ ಮಳೆಗೂ ಇಷ್ಟ ಇಲ್ಲ ನೋಡು, ಇಂಥ ರಣ ರಣ ಬಿಸಿಲು ಹೊಡಿತೈತಿ, ಎರಗ ಮಳೆ ಸುರಿತೈತಿ ನೋಡು.
ಮನು, ನಡ್ರಿ ಹೋಗೋಣ. ಇನ್ನು ಮುಗೀತು. ನಾವು ಇನ್ನು ಯಾವಾಗ ಭೇಟಿ ಹಾಕೋವೇನೋ. ಎಲ್ಲಾರು ನಡ್ರಿ, ನಿಮ್ಮ ನಿಮ್ಮ ಮನೆಗೆ ನಡ್ರಿ. ಮತ್ತೆ ಯಾವಾಗ ಭೇಟಿ ಹಾಕೋದ ಆಗ ಆಗದಕ್ಕಂತ ಗೊತ್ತಿಲ್ಲ. ಏನಾರ ಇದ್ರೆ ಫೋನ್ ಹಚ್ಚಂಗೆ ಹಚ್ಚ್ರಿ. ನಮ್ಮ ಕಾಗೆ ಮಕ್ಕಿಗೆ ಹೇಳ್ರಿ, ನೋಡೋಣ. ಕಾಶ್ ಕೊಟ್ಟರೆ ಬರ್ತಾನೆ, ಇಲ್ಲ ಅಂದ್ರೆ ಮುಗೀತು ನಮ್ಮ ಫ್ರೆಂಡ್ಶಿಪ್. ದೂರದಿಂದನೇ ಫ್ರೆಂಡ್ಶಿಪ್ ನಮ್ದಿನ್ನ, ಸರಿನಾ? ಹೋಗನ್ರೆ ಮನೆಗೆ. ಮನು, ಪಿಂಕಿ, ಮೋಟಿ, ಸೀಮಾ, ರೆಡಿನಾ? ಮಳೆನೂ ಬರ್ತೈತೆ ನೋಡ್ರಿ. ನಾವು ಇಲ್ಲಿರೋದು ಇಷ್ಟ ಇಲ್ಲ ಅನ್ಸ್ತೈತೆ. ಆ ದೇವ್ರಿಗೆ ಆ ದೇವ್ರಿಗೆ ಕೂಡ. ಕಾಗಿ ನೋಡೋದು ಎಷ್ಟು ಆರಾಮಾಗಿ ತಿಂತೈತಿ. ಏನು ತಿಂತಕ ತಿನ್ನತೈತೇನು? ಪ್ರಾಣಿಗಳಿಗಿರೋ ಎಷ್ಟು ನೆಮ್ಮದಿ ಮನುಷ್ಯರಿಗಿಲ್ಲ ನೋಡಿ. ನಡ್ರಿ ನಡ್ರಿ.
ಹಾಂ, ಬರ್ರಿ ಹೋಗೋಣ. ಸರಿ ಆ, ಮುರಿ, ನಾವು ಇನ್ನು ಬರ್ತೀವಿ ತಗೋ. ನೀನು ಹೋಗಿ ಇಲ್ಲಿಂದ ಈ ಕಡೆಗೆ ಹೋಗು. ನಮ್ಮ ಜೊತೆ ಬಂದ ಸುಳ ದೂರ ಆಕತ್ ನಿಂಗ. ನೀ ಇಲ್ಲೇ ಹೋಗು. ಹಾಂ, ಏನಾರು ಬಾಯ್ ಮಾಡ್ರಿ ಆಕಿಗೆ.
ಬಾಯ್ ಮೋರಿ, ಆದಷ್ಟು ಬೇಗ ಸಿಗೋಣ. ಆ ದೇವ್ರು ಸಿಗೋ ಹಾಗೆ ಮಾಡ್ಲಿ. ಬಾಯ್ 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 ಮುರಿ, ಮತ್ತೆ ಸಿಗೋಣ. ಬಾಯ್, ಲವ್ you. ಬಾಯ್ ಕಣೆ ಮುರಿ, ಏನು ಚಿಂತೆ ಮಾಡಕ್ ಹೋಗ್ಬೇಡ. ಎಲ್ಲಾರ ಮನೆಗೂ ಇರವೆ. ಆ ಅತ್ತೆ ಅಂದ್ರೆ ಹಂಗೆ ಏನು ಮಾಡೋಕ್ಕಾಗಲ್ಲ. ಸೊಸೆ ಏನೇ ಇದ್ರೂ ನಾವೇ ಸೊಸೆರೇ ಅನುಸರಿಸ್ಕೋಬೇಕು. ಅಡ್ಜಸ್ಟ್ ಮಾಡ್ಕೊಂಡು ಹೋಗಮ್ಮ, ಸರಿನಾ? ಏನು ಚಿಂತೆ ಮಾಡಕ್ ಹೋಗ್ಬೇಡ. ಎಲ್ಲಾರ ಲೈಫಲ್ಲೂ ಇದು ಇದ್ದಿದ್ದೆ ಕಾಮನ್, ನಿನ್ ಮಾತ್ರ ಬಂದಿಲ್ಲ ಇದು, ಸರಿನಾ? ಹುಷಾರು. ನಾವಿನ್ನೂ ಹೋಗಿ ಬರ್ತೀವ. ಬಾಯ್. ಏ ಬಾರು, ನೀನಕ್ ನಿಂತ್ಕೊಂಡಿಯಾ?
ಬಾಯ್ ಮುರಿ.
ಏನು happy married life?
Bye bye, happy married ಲೈಫ್.
Bad married life ಕಣ ನಮ್ದು. ಆದ್ರೂ thank you. ಒಬ್ಬ ಮೊದ್ಲು ಮನೆಗೆ ಹೋಗಿ ಸೇರ್ಕೋಬೇಕು. ನಮ್ಮ ಅತ್ತಿ ಏನನ್ನಾಯ್ತಾಳ ಏನೋ. ನನ್ನ ಗಂಡನಿದ್ರಿ ಸಾಕು ಸಾಕು ಹೋಗೈತೆ ನಮ್ಮ ಅತ್ತಿ ಸಲುವಾಗಿ. ಇವತ್ತೊಂದಿನ ಆರಾಮ್ ಇರ್ಬೋದನ್ನ ಅನ್ಕೊಂಡು ಅಲ್ಲೇ ಓಡ್ ಬಂದ.